ನಿಮ್ಮ ಲೈಫಲ್ಲಿ ಹದಿನಾರು ಸಾವಿರ ಸಮ ಶವ ಸಂಸ್ಕಾರದಲ್ಲಿ ನಿಮಗೆ ಮರೀಲಿಕ್ಕೆ ಆಗಲ್ಲ, ನಿಮಗೇನೆ ಒಂದು ರೀತಿ ದಿಗ್ಭ್ರಮೆ ಆದಂತಹ ಯಾವ್ದಾದ್ರು ಶವಗಳಿತ್ತ ಅನ್ನೋದು?
ಚಾಮುಂಡಿ ಬೆಟ್ಟದಲ್ಲಿ ಮರ್ಡರ್ ಆಯಿತು ಲೇಡಿದು.
ಹ್ಮ್
ಬೆಟ್ಟ ಇಳಿದು ಆರ್ಚ್ ಇದೆ ನೋಡಿ, ಈಗ ಆರ್ಚ್ ಕಟ್ಟಿದ್ರಲ್ಲ, ಅಲ್ಲಿ ಒಬ್ಬ ಅಮ್ಮ ನಿಂತಿದ್ರು. ಭಾಳ ಸುಂದರವಾಗಿದ್ದರು ಅವರು.
ಹ್ಮ್
ಅವ್ರಿಗೆ ಹೆಂಗಂದರೆ ಒಂದು ಆಕ್ಟ್ರ್ ಥರ ಮುಖ ಆಯಿತು ಆಯಿತು ಅಂತ ನಾನು ಕರ್ಕೊಂಡು ಬಂದೆ.
ಹ್ಮ್ ಹ್ಮ್
ಕರ್ಕೊಂಡು ಬಂದು ಇದೇ ಥರ ಮಾತಾಡ್ಕೊಂಡು ಬಂದರು, ನಿಮಗೆ ಭಯ ಆಗಲ್ಲ ಇದು ಅದು ಅಂತ. ಬಾಡಿ ಬಿಚ್ಚಿದ್ರೆ ಆ ಮಖ ನನ್ನ ಜೊತೆಯಲ್ಲಿ ಕರ್ಕೊಂಡು ಬಂದಲ್ಲ ಅದೇ ಸೇಮ್ ಮಖ. ಆವಾಗ ನನಗೆ ಒಂಥರ ಚಳಿ, ಒಂಥರ ಅಪ್ಸೈಡ್ ಆಯಿತು, ಕೂದಲು ಎಲ್ಲ ನಿಂತ್ಕೊಬಿಡ್ತು, ಒಂದು ಚಳಿ ಥರ ಶುರು ಆಯಿತು.
ಓ ಹಾಂ,
ಇದೇನಪ್ಪ ಅಂದರೆ ನಾನು ನೋಡ್ತಾ ಇದ್ದರೆ ಹಂಗೆ ಎಷ್ಟು ಉದ್ದ ಆಗಿದೆ ಅಷ್ಟು ಉದ್ದ ನನ್ನ ಕಣ್ಣಿಂದ ನಾನು ನೋಡಿದ್ದೀನಿ. ಆ ಬಾಡಿ ನೋಡಿ ತಿರ್ಗಾ ನೋಡ್ರು ಹಿಂಗೆ ಕೈ ತೋರ್ಸಂಗೆ same to same face, same to same ಮುಖ.
ಅಂದ್ರೆ ಆ ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಗಲೀಜಾಗಿತ್ತು, ಸೇಮ್ ಅದೇ ಇವತ್ತುವರೆಗೂ ನಾನು ಮರೆಯೋಕ್ಕಾಗಲ್ಲ ಇದು ಅಂತ ನಾನು ನೋಡಿದ್ದೀನಿ.
ಓಹೋ
ಸರ್, ಒಂದು ಚಾಮುಂಡಿ ಬೆಟ್ಟದಲ್ಲಿ ಮರ್ಡರ್ ಆಯಿತು ಲೇಡಿದು.
ಹ್ಮ್ ಹ್ಮ್
ಆ ಟೈಮ್ ನನಗೆ ಸುಮಾರು ನೈಟ್ ಎರಡು ಗಂಟೆ ಏನೋ ಕಾಲ್ ಬತ್ತು.
ಹ್ಮ್
ನಾನು ಹೋಗಿದೆ. ಆಗ ನನಗೆ ಅಂಬಾಸೆಡ್ರ್ ಇದ್ದಿದ್ದು. ಆ ಅಂಬಾಸೆಡ್ರಲ್ಲಿ ಬೇಕಾದಷ್ಟು ಆರಾರು ಬಾಡಿ ಹಾಕಿದ್ದೀನಿ. ಆ ಅಂಬಾಸೆಡ್ರಲ್ಲಿ ಆರಾರು ಬಾಡಿ ಹಾಕಿದ್ದೀನಿ ಒಂದೊಂದು ಟ್ರಿಪ್ಗೆ ಅನಾಥರು.
ಹ್ಮ್ ಹ್ಮ್
ಅದು ನಾನು ಹೋಗಿದೆ, ಬಾಡಿ ಅಟೆಂಡ್ ಮಾಡಿದೆ. ಬಾಡಿ ಅಟೆಂಡ್ ಮಾಡ್ಕೊಂಡು ನಾನು ಮೊದಲು ಡಿಕ್ಕಿಗೆ ಹಾಕ್ತಾಯಿತ್ತು, ಕಾಲು ಫೋಲ್ಡ್ ಮಾಡ್ತೀವಲ್ಲ, ಡಿಕ್ಕಿಗೆ ಹಾಕ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಡಿಕ್ಕಿಯಲ್ಲಿ ಹಾಕಿದ್ದೀವಿ. ಮಧ್ಯದಲ್ಲಿ ಬೆಟ್ಟ ಇಳಿದು ಆರ್ಚ್ ಇದೆ ನೋಡಿ, ಈಗ ಆರ್ಚ್ ಕಟ್ಟಿದ್ರಲ್ಲ, ಅಲ್ಲಿ ಒಬ್ಬ ಅಮ್ಮ ನಿಂತಿದ್ರು. ನಾನು ಇಷ್ಟು ನೈಟಲ್ಲಿ ನೀನು ನಿಂತಿದ್ದೆಯಲ್ಲಮ್ಮ, ಏನಕ್ಕೆ ನಿಂತಿದ್ದೀಯಾ, ಈ ಕಾಲ ಸರಿಗಿಲ್ಲಮ್ಮ, ಜನಗಳು ಸರಿಗಿಲ್ಲ.
ಹ್ಮ್
ಇಲ್ಲ ಅಣ್ಣ, ನಾನು ಈ ಥರ ಆಟೋಗೆ ಹುಡುಕ್ತಾ ಇದ್ದೀನಿ. ಎಲ್ಲಮ್ಮ ಈ ರಾತ್ರಿ ಆಟೋಗೆ ಸಿಕ್ಕುತ್ತೆ, ಎಲ್ಲಿ ಹೋಗಬೇಕು ಅಂದರೆ ಅವರು ಒಂದು ಸಿಟಿ ಕಡೆ ಏದ್ ಹೇಳಿದ್ರು, ಇಲ್ಲಿ ಆಟೋ ಸಿಕ್ಕಲ್ಲ, ಒಂದು ಕೆಲಸ ಮಾಡು, ನೀನು ಕುತ್ಕೋ, ನಾನು ಅಲ್ಲಿ ಗಂಟ ಕೆ ಆರ್ ಹಾಸ್ಪಿಟ್ಲ್ ಹತ್ರ ಡ್ರಾಪ್ ಕೊಡ್ತೀನಿ.
ಹ್ಮ್
ಅಣ್ಣ ಕಾಸಿಲ್ಲ ನನಗೆ ಹೋಗೋಕ್ಕೆ. ಆಯಿತು ಇರಮ್ಮ, ನಾನೇ ಒಂದು ನೂರು ನೂರೈವತ್ತು ರೂಪಾಯಿ ಕೊಡ್ತಾನೆ, ಆಮೇಲೆ ನಮ್ಮ ಪರಿಚಯ ಇರೋವ್ರಿಗೆ ಆಟೋದಲ್ಲಿ ನಾನು ನಿಮಗೆ ಕಳಿಸ್ತೀನಿ, ಯಾಕಂದರೆ ಸುಮ್ಮನೆ ನೀನು ಹೆಂಗಸ್ರು ತಪ್ಪಾಗುತ್ತೆ ಏನಾರ ಅಂದರು.
ಹ್ಮ್
ಆಯಿತು ಅಣ್ಣ ಅಂತ ಜೊತೆಯಲ್ಲಿ ಕುತ್ಕೊಬರು. ಭಾಳ ಸುಂದರವಾಗಿದ್ದರು ಅವರು.
ಹ್ಮ್
ಅವ್ರಿಗೆ ಹೆಂಗಂದರೆ ಒಂದು ಆಕ್ಟ್ರ್ ಥರ ಮುಖ.
ಹ್ಮ್ ಹ್ಮ್
ಆಯಿತು ಆಯಿತು ಅಂತ ನಾನು ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಇದೇ ಥರ ಮಾತಾಡ್ಕೊಂಡು ಬಂದರು, ನಿಮಗೆ ಭಯ ಆಗಲ್ಲ ಇದು ಅದು ಅಂತ. ನಾನು ಹೇಳಿಲ್ಲ ಅವ್ರಿಗೆ ಬಾಡಿ ಇದೆ ಅಂತ. ಅಲ್ಲಿ ನಾನು ಏನು ಕೆಲ್ಸಕ್ಕೆ ಹೋಗಿದ್ದಮ್ಮ, ನಾನು ಬರ್ತಾ ಇರೋದು ಅಂತ ನಾನು ಬಂದೆ.
ಓಕೆ ಹಾಂ ಹ್ಮ್ ಹ್ಮ್ ಹ್ಮ್
ಅಣ್ಣ ಇಲ್ಲಿ ನಿಲ್ಲಿಸ್ಬಿಡಿ ಅಂದರು. ಇರಮ್ಮ, ನಾನು ಆಟೋ ನೋಡ್ತೀನಿ, ಆಟೋ ನೋಡಿಬಿಟ್ಟು ನಿನಗೆ ಹತ್ತಿಸ್ತೀನಿ ಅಂತ ನಾನು ತೆಗ್ದು ದುಡ್ಡು ನೂರೈವತ್ತು ರೂಪಾಯಿ ಕೊಟ್ಟೆ.
ಹ್ಮ್
ಏ ಇಲ್ಲ ಇಲ್ಲ, ನೀನು ಮಡಗು, ನೀನು ಚೆನ್ನಾಗಿದೀಯ ನೀನು ಮಡಗು ಅಂತ ನನಗೆ ಒಂದು ಇದು ಮಾಡಿದ್ರು. ಆಟೋ ಬೇಡ, ನಮ್ಮ ಅಣ್ಣನಿಗೆ ಹೇಳ್ತೀನಿ, ನನ್ನ ಅಣ್ಣ ಬರ್ತಾನೆ ಅಂತ ಹೇಳಿದ್ದ ಇಲ್ಲಿ ಅಂತ ನನಗೆ ಸುಳ್ಳು ಹೇಳಿಬಿಟ್ರು ಅವರು.
ಓಕೆ
ನಾನು ಮಾರ್ಚರಿ ಗೇಟ್ ನೋಡಿರ್ಬೇಕಲ್ಲ ಮೋಸ್ಟ್ಲಿ ನೀವು, ಎಷ್ಟು ಉದ್ದ ಇದೆ ಗೋಡೆ. ನಾನು ಎಂಟ್ರಿ ಆಗಿದ್ದೀನಿ, ಬಾಡಿ ಹಿಂದ್ಗಡೆ ಇದೆ. ಆಮೇಲೆ ಬೀಗ ವಾಚ್ಮೆನ್ ತೊಗೊಂಡು ಬಂತು ಮಾರ್ಚರಿ ಬೀಗ. ನಾನು ಅಲ್ಲಿ ತಗೊಂಡೋಗಿ ಬಾಡಿ ಬಿಚ್ಚಿದ್ರೆ ಆ ಮಖ ನನ್ನ ಜೊತೆಯಲ್ಲಿ ಕರ್ಕೊಂಡು ಬಂದಲ್ಲ ಅದೇ ಸೇಮ್ ಮಖ. ಆವಾಗ ನನಗೆ ಒಂಥರ ಚಳಿ, ಒಂಥರ ಅಪ್ಸೈಡ್ ಆಯಿತು, ಕೂದಲು ಎಲ್ಲ ನಿಂತ್ಕೊಬಿಡ್ತು, ಒಂದು ಚಳಿ ಥರ ಶುರು ಆಯಿತು. ಇದೇನಪ್ಪ ಅಂದರೆ ನಾನು ನೋಡ್ತಾ ಇದ್ದರೆ ಹಂಗೆ ಎಷ್ಟು ಉದ್ದ ಆಗಿದೆ ಅಷ್ಟು ಉದ್ದ ನನ್ನ ಕಣ್ಣಿಂದ ನಾನು ನೋಡಿದ್ದೀನಿ. ಆ ಬಾಡಿ ನೋಡಿ ತಿರ್ಗಾ ನೋಡ್ರು ಹಿಂಗೆ ಕೈ ತೋರ್ಸಂಗೆ
ಅಂದ್ರೆ ಆ ಬಾಡಿಲಿ ಯಾರು ಸತ್ತಿದ್ರು ಅದೇ ಲೇಡಿ ಬಂದಿದ್ದು ಆತ್ಮ.
ಅದೇ ಲೇಡಿ ನನಗೆ ಕಾಣಿಸ್ತಾ ಇರೋದು ಫೇಸ್. ನಾನು ಆಗ ಮಖನೂ ಕಾಣ್ತಾ ಇಲ್ವಲ್ಲ ಸರಿಗೆ ಅಂತ ನಾನು ಮಾರ್ಚರಿಯಲ್ಲಿ ಶಿಫ್ಟ್ ಮಾಡಿದುವಾಗ same to same face, same to same ಮಖ, ಸ್ವಲ್ಪ ಗಲೀಜಾಗಿತ್ತು, ಸೇಮ್ ಅದೇ. ಇವತ್ತುವರೆಗೂ ನಾನು ಮರೆಯೋಕ್ಕಾಗಲ್ಲ ಇದು ಅಂತ ನಾನು ನೋಡಿದ್ದೀನಿ. ಬಟ್ ತೊಂದರೆ ಅಂತೂ ಯಾವ ಕಾರಣಕ್ಕೂ ನನಗೆ ಆಗಿಲ್ಲ. ಯಾಕಂದರೆ ನೈಟ್ ಎರಡು ಗಂಟೆ ಮೂರು ಗಂಟೆ ಬಾಡಿ ಹಿಂದ್ಗಡೆ.